ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ video specially for KAS aspirants. ನಿಮಗೆಲ್ಲ ಗೊತ್ತಿರುವಂತೆ KATಯಲ್ಲಿ ನಿನ್ನೆ KAS ಮರುಪರೀಕ್ಷೆಯ ಕುರಿತಾಗಿ ಏನು ಪ್ರಕರಣ ಇತ್ತು, ಅದರ ಒಂದು ಫೈನಲ್ ಹಿಯರಿಂಗ್ ಆಯಿತು. ಸೊ ಈಗ ಫೈನಲ್ ಹಿಯರಿಂಗ್ ಆದಮೇಲೆ ನೀವೆಲ್ಲ ವೇಟ್ ಮಾಡ್ತಾ ಇರೋದು ಜಡ್ಜ್ಮೆಂಟ್ಗೋಸ್ಕರ, ಏನು ಅಂತಿಮ ಆದೇಶ ತೀರ್ಪು ಬರುತ್ತೆ ಅಂತ. ಸೊ ಈ ಒಂದು ತೀರ್ಪನ್ನು ಒಂದು ವಾರದವರೆಗೂ ಕಾಯ್ದಿರಿಸಲಾಗಿದೆ. ಒಂದು ವಾರದವರೆಗೂ ಕಾಯ್ದಿರಿಸಲಾಗಿದೆ, ಪೆಂಡಿಂಗ್ ಇದೆ ಜಡ್ಜ್ಮೆಂಟ್. ಸೊ ಈ ಒಂದು ಜಡ್ಜ್ಮೆಂಟ್ಗೆ ಇನ್ನೊಂದು ಪೂರಕವಾಗಿ ಏನು KPSCಯ ತಜ್ಞರಿದ್ದಾರೆ, ಈ ಒಂದು ಮರುಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪದೋಷಗಳಾಗಿದೆಯಲ್ಲ, ಅದು ಎಷ್ಟು ತಪ್ಪಾಗಿದೆ ಅಂತ ತಜ್ಞರ ವರದಿ ಸೀಲ್ಡ್ ಕವರಲ್ಲಿ ಮಾನ್ಯ KAT ನ್ಯಾಯಾಲಯಕ್ಕೆ ಅವರು ಸಲ್ಲಿಕೆ ಮಾಡಬೇಕು, ಆಯಿತಾ. ಈ ಕಡೆ ಇನ್ನೊಂದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ನ್ಯಾಯಾಲಯದಿಂದ ಸೂಚನೆ ಬಂದರೆ ಮರುಪರೀಕ್ಷೆ ಅಥವಾ ಮರು ಏನೋ ಒಂದು ಡಿಸಿಷನ್ ಫೇರ್ ಆಗಿ ತಗೊಳ್ತೀನಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಪರವಾಗಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಯಾರನ್ನ ಈಗ ಈ ವಿಷಯದಲ್ಲಿ ಬಿಲೀವ್ ಮಾಡಬೇಕು? We want justice ಅಷ್ಟೇ. ಈಗ ತುಂಬ ಜನ ಆ ಕಡೆ ಪ್ರಿಲಿಮ್ಸ್ ಪಾಸ್ ಆಗಿರೋರು ಕೂಡ ಅವರು ರೆಡಿ ಆಗ್ತಾ ಇದ್ದಾರೆ, ನಾವು ಬೇರೆ ಏನೋ ಒಂದು ಪ್ರಯತ್ನ ಮಾಡ್ತೀವಿ, ನಾವು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, because ನಮಗೂ ಕೂಡ ರೈಟ್ಸ್ ಇದೆ, ನಾವು ಪರೀಕ್ಷೆ ಪಾಸ್ ಆಗಿದ್ದೀವಿ, ಈಗ ನಾವು ಇನ್ ಕೇಸ್ ನಮ್ಮ ಒಂದು ಫಲಿತಾಂಶಕ್ಕೆ ಹೊಣೆ ಯಾರು, ಈ ರೀತಿ ಬೇರೆ ಬೇರೆ ವಿಚಾರಗಳಿಟ್ಕೊಂಡು ಅಲ್ಲೂ ಕೆಲವರು ಲೀಡರ್ಸ್ ಇದ್ದಾರೆ, ಅವ್ರಿಗೂ ಕೂಡ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾ ಅವ್ರನ್ನೂ ಒಂದು ಸ್ಟ್ಯಾಂಡ್ ತಗೊಳಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಈ ವಿಷಯ ನಿಮ್ಗೆ ಗಮನಕ್ಕೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಕಡೆ ನಾವು ನೊಂದ ಮತ್ತು ಕನ್ನಡ ಮತ್ತು ಗ್ರಾಮೀಣ ಭಾಗದ 70,000 ಅಭ್ಯರ್ಥಿಗಳ ಪರವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಇದೆ, ಹಾಗೆ KAT ನ್ಯಾಯಾಲಯವು ಇದೆ ಅಂತ ನಂಬಿದ್ದೀವಿ. ಆದರೆ ಈ ಎರಡು ವಿಷಯಗಳಲ್ಲಿ ನಾವು KATಯ ವಿಚಾರಕ್ಕೆ ನೋಡೋದಾದರೆ, ಈ ಹಿಂದಿನ ತೀರ್ಪು ಆದೇಶ ನೋಡಿದರೆ ಅವ್ರು ಯಾವತ್ತೂ ಕೂಡ KPSCಯನ್ನು ಬಿಟ್ಟು ಕೊಟ್ಟಂತ ಮಾತೇ ಇಲ್ಲ. ಹಾಗಾದರೆ ನಾವು ಈ ವಿಷಯದಲ್ಲಿ ಹೆಂಗೆ ತೀರ್ಪನ್ನು ಬಿಲೀವ್ ಮಾಡೋದು? ಇನ್ನು ಜಡ್ಜ್ಮೆಂಟ್ ಬಂದಿಲ್ಲ, ಓಕೆ, ಬಟ್ ಪರೀಕ್ಷೆಗೆ ಇನ್ನೇನು ಕೆಲವೇ ದಿನಗಳಿದೆ, ಪರೀಕ್ಷೆ ಪೋಸ್ಟ್ಪೋನ್ ಮಾಡ್ತಾರಾ ಇಲ್ವಾ ಅದೇನು ಗೊತ್ತಿಲ್ಲ, ಬಟ್ ಅದಕ್ಕಿರುವ ತಡೆಯಾಜ್ಞೆಯನ್ನು KAT ನ್ಯಾಯಾಲಯ ಮುಂದುವರಿಸಿದೆ. ಬಟ್ ಇಲ್ಲಿ ಎಲ್ರಿಗೂ ಕೂಡ ಈಗ ಆ ಒಂದು ಅನುಮಾನ ಕಾಡ್ತಾ ಇರೋದು, ಇನ್ ಕೇಸ್ ಈ ಜಡ್ಜ್ಮೆಂಟ್ ವಿದ್ಯಾರ್ಥಿಗಳ ಪರವಾಗಿ ಬರಲಿಲ್ಲ ಅಂತಂದರೆ CM ಅವರು ಅಷ್ಟೊತ್ತಿಗೆ ಹಾಲ್ ಟಿಕೆಟ್ ಬಿಟ್ಬಿಟ್ರೆ ಎಲ್ಲ ಪ್ರೊಸೆಸ್ ಆಗೋಗಿದೆ, ಪರೀಕ್ಷೆಯನ್ನು ಮಾಡಿಬಿಡಿ ಅಂತ ಏನಾದರೂ ಸುಮ್ಮನೆ ಆಗ್ಬಿಟ್ರೆ ಏನು ಮಾಡೋದು ಅಂತ. ಅದಕ್ಕೆ ಹೇಳ್ತಾ ಇರೋದು, ಇಷ್ಟೊಂದು ಕೊನೆಯ ಹಂತದವರೆಗೂ ಹೋರಾಟವನ್ನು ತೆಗೆದುಕೊಂಡು ಬಂದು ಇಲ್ಲಿಂದ ಸೈಲೆಂಟ್ ಆದರೆ ಖಂಡಿತವಾಗಿಯೂ ನಮಗೆ ಇವರು ಏನಾದರೂ ಮಾಡಿ ಮತ್ತೆ ಅದೇ ಒಂದು ಹಳೆ ಚಾಳಿಯನ್ನು ತೋರಿಸ್ತಾರೆ. ಆ ಕಾರಣಕ್ಕೆ 25ನೇ ತಾರೀಕು ವಿಧಾನಸೌಧ ಮುತ್ತಿಗೆಗೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಹೇಳ್ತಾ ಇದ್ದಾರೆ, ಮಾಡೋಣ ಅಂತ. ಸೊ ಇದಕ್ಕಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಚಳುವಳಿ ರೀತಿಯಲ್ಲಿ, ಹಾಗೇನು ನೀವು ಏನೇ ವಿಚಾರ ಇರಲಿ, ಒಟ್ಟಲ್ಲಿ ರಿಫಾರ್ಮ್ಸ್ ಅಂತನಾದರೂ ಬನ್ನಿ, ಈ ವಿಷಯಕ್ಕಾದರೂ ಬೆಂಬಲ ಕೊಡಿ. ಆ್ಯಂಡ್ ಇಲ್ಲಿ ನಾವು ಈ ವಿಷಯದ ಜೊತೆಗೆ ಬೇರೆ ಬೇರೆ ಪರೀಕ್ಷೆ ವಿಚಾರಗಳು ಕೂಡ ಇದೆ.
ಇಲ್ಲಿ ಒಟ್ಟಾರೆಯಾಗಿ ಯಾಕೆ ನಾವು ಇದ್ರ ಬಗ್ಗೆ ಬಿಲೀವ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ, ನಾನು ಸ್ವತಃ ನಿಮಗೆ ಮೊದಲಿಂದ ಕೂಡ ಹೇಳಿದ್ದೀನಿ, ಈ KPSCಗೆ ಅಕ್ರಮದಲ್ಲಿ ಅಕ್ರಮವನ್ನು ಎಸಗುವಂಥ ಏನು ಚೇರ್ಮನ್ಗಳನ್ನು ಕೊಡುವಂಥ ಜಿಲ್ಲೆಯಿಂದ ಬಂದವು. ಆ ಜಿಲ್ಲೆಯಲ್ಲಿ ಕಂಪ್ಲೀಟಾಗಿ ನಾನು ನೋಡ್ಕೊಂಬಂದಿದ್ದೀನಿ ಏನೆಲ್ಲ ಅಕ್ರಮಗಳು ನಡೆಯುತ್ತೆ. ಕೆಲವರು ಇನ್ನೂ ಪರೀಕ್ಷೆ ನೋಟಿಫಿಕೇಶನ್ ಆಗಿರಲ್ಲ, ಆವಾಗಲೇ ಅವ್ರ ಮಕ್ಕಳಿಗೋಸ್ಕರ ಒಂದು 50 ಲಕ್ಷ ಎತ್ತಿಟ್ಬಿಟ್ಟಿರ್ತಾರೆ. ಈ ಸಲ ನಮ್ಮ ಮಗನಿಗೆ AC post fix, ಈ ಸಲ ತಹಸೀಲ್ದಾರ್ ಪೋಸ್ಟ್ ಫಿಕ್ಸು ಅಂತ ಆ ಥರ ಮಾತುಕತೆಗಳು ಕೂಡ ನಡೆಯುತ್ತೆ. ಅಕ್ರಮದ ಮೂಲ ಒಂದು ಕೇಂದ್ರ ಯಾವುದು ಅಂತಂದರೆ ನಿಮ್ಗೆ ಗೊತ್ತೇ ಇದೆ, PSI ಹಗರಣ, ಎಲ್ಲ ಹಗರಣಗಳು ನಡೆಯುವಂಥ ಜಿಲ್ಲೆನೇ ಮುಖ್ಯ ಒಂದು ಅವರ ಸೆಂಟ್ರ್ ಅದು. ಅಲ್ಲೇ ಕೂತ್ಕೊಂಡು ಎಲ್ಲ ವ್ಯವಹಾರಗಳನ್ನು ಬಗೆಹರಿಸ್ಕೊಳ್ಳೋದು, ವ್ಯವಹಾರಗಳು ಶುರುವಾಗೋದು. ನಮಗೆಲ್ಲ ಮಾಹಿತಿ ಇದೆ ಅಷ್ಟೇ, ಬಟ್ ದಾಖಲೆಗಳಿಲ್ಲ. ಈಗ ನಾವು ಮಾಹಿತಿ ಇದೆ ಅಂದ್ಕೊಂಡು ನಾವು ಇದನ್ನು ಹೇಳ್ಕೊಂಡು ಹೋದರೆ ನಿಮ್ಮ ಹತ್ರ ದಾಖಲೆ ತಂದು ಕೊಡಿ ಅಂತ ಕೇಳ್ತಾರೆ. ಈಗ ನ್ಯಾಯಾಲಯಕ್ಕೆ ಹೋಗಲಿ, ನಾವು ಎಲ್ಲಿಗೆ ಹೋಗಲಿ, ಅವ್ರಿಗೆ ಏನು ಬೇಕು? ಎವಿಡೆನ್ಸ್ ಬೇಕು. ನಮ್ಮ ಹತ್ರ ಎವಿಡೆನ್ಸ್ ಇಲ್ಲ ಅನ್ನೋದೇ ಅವರಿಗೆ ದೊಡ್ಡ ಬಂಡವಾಳ. ಇವ್ರ ಹತ್ರ ಎವಿಡೆನ್ಸ್ ಇಲ್ಲ, ಮಾತಾಡ್ತಾರೆ ಈ ವಿಷಯದ ಬಗ್ಗೆ ಅಂತ. ಬಟ್ ಎಲ್ಲಿ ಅಕ್ರಮ ನಡೆಯುತ್ತೆ, ಯಾರು ಮಾಡ್ತಿದ್ದಾರೆ ಎಲ್ಲವೂ ಗೊತ್ತು, ಅವ್ರ ಹೆಸರುಗಳು ಕೂಡ ಗೊತ್ತು. ಏನು ಮಾಡ್ತೀರಾ ಅವ್ರ ಹೆಸರುಗಳನ್ನ ಹೇಳಿ, ಬಟ್ ನಮ್ಮ ಹತ್ರ ಎವಿಡೆನ್ಸ್ ಇಲ್ಲ. ಸೊ ಇದೇ ಒಂದು ರೀಸನನ್ನು ಇಟ್ಕೊಂಡು ಅವರು ಈ ರೀತಿ ಆಟಗಳನ್ನ ಆಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಎಂಥ ಪರಿಸ್ಥಿತಿ ಇದೆ ಅಂತಂದರೆ, ಒಂದು ಇಂಗ್ಲೀಷ್ ನ್ಯೂಸ್ ಪೇಪರ್ನ ಓದೋಕ್ಕೆ ಬರದೆ ಅಂತವರು ಕೆಲವೊಂದಿಷ್ಟು ಜನ ಇದ್ದರು. ಅವರು ಇವಾಗ SP ಪೋಸ್ಟ್ಗಳಲ್ಲಿ ಇದ್ದಾರೆ, DYSP ಆಗಿ. ಕಾರಣ ಈ ವಿಷಯದಲ್ಲಿ ಅವರ ಒಂದು ವ್ಯಾಪಕ ಭ್ರಷ್ಟಾಚಾರತೆ ಆ್ಯಂಡ್ ಅವರಿಗಿರ್ತಕ್ಕಂಥ ಇನ್ಫ್ಲುಯೆನ್ಸನ್ನು ಬಳಸ್ಕೊಂಡು ಕೆಲವೊಂದಿಷ್ಟು ಜನ ಆಯ್ಕೆಯಾಗಿ ಹೋಗ್ಬಿಟ್ಟಿದ್ದಾರೆ ಈ ಹಿಂದಿನ ನೇಮಕಾತಿಗಳಲ್ಲಿ ಬಹುದೊಡ್ಡ ಅಕ್ರಮವನ್ನು ಎಸಗಿ. ಈಗ ಮತ್ತೆ ಅದೇ ರೀತಿಯಾದಂಥ ಅಕ್ರಮಗಳು ನಡೀಬಾರ್ದು ಅನ್ನೋದು ನಮ್ಮ ಒಂದು ಸದ್ವಿಚಾರ. ಸೊ ಅದಕ್ಕಾಗಿ ಈ ವಿಷಯದಲ್ಲಿ ತುಂಬ ಅಂದರೆ ತುಂಬ ನಾನು ಕೂಡ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದೀನಿ ಅಷ್ಟೇ, ಬೇರೇನೂ ವಿಚಾರ ಇಲ್ಲ. ಸೊ ಸದ್ಯಕ್ಕೆ ಮುಂದೆ ನಡೆಯುವಂಥ ಏನೇ ಹೋರಾಟ ಆಗಲಿ ಅಥವಾ ಏನೇ ವಿಚಾರ ಆಗಲಿ, ಖಂಡಿತವಾಗಿ ನೀವು ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ಇದನ್ನು ಇಲ್ಲಿಗೆ ಸ್ಟಾಪ್ ಆಗೋದಕ್ಕೆ ಬಿಡಬಾರ್ದು. ಇಲ್ಲಿವರೆಗೂ ಈ ಒಂದು ಹಂತದವರೆಗೂ ತಂದು ನಿಲ್ಲಿಸಿದ್ದಾಗಿದೆ. ಇದನ್ನು ನಾವು ಈಗ ನಂಬಿಕೆ ಮೇಲೆ ಕೂತ್ಕೊಂಡ್ರೆ ಅವ್ರವ್ರ ಕೆಲಸವನ್ನು ಮಾಡೋದಕ್ಕೆ ನಾವು ದಾರಿ ಮಾಡಿಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ ಈ ವಿಷಯದ ಬಗ್ಗೆ ಕಂಪ್ಲೀಟಾಗಿ ಕೊನೆಯ ಹಂತದವರೆಗೂ ಜಸ್ಟಿಸ್ ಸಿಗೋವರೆಗೂ ಬಿಡಬಾರ್ದು ಅಂತ ಹೇಳ್ತೀನಿ. ಧನ್ಯವಾದಗಳು.